ಹಾಯ್ ಹಲೋ ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿನ್ನೆ ಎಪಿಸೋಡ್ ಬಗ್ಗೆ ಅಂದ್ರೆ ವೀಕೆಂಡ್ ಬಗ್ಗೆ ಮಾತನಾಡ್ತಾ ಹೋಗೋಣ. ನಿನ್ನೆ ಏನೇನಾಯ್ತು, ಈ ವಾರದಿಂದ ಏನೇನಾಯ್ತು ಅಂದ್ರೆ ಫ್ಯಾಮಿಲಿ ರೌಂಡ್ಸ್ ಅಲ್ಲಿ ಕೆಲವೊಂದಷ್ಟು ಚೇಂಜಸ್ಗಳೆಲ್ಲ ಆಯ್ತು. ನಾವು ಅಂದ್ಕೊಂಡಿದ್ದೇ ಬೇರೆ ಆಗಿತ್ತು, ಅವರ ನಿಜವಾದಂತಹ ವ್ಯಕ್ತಿತ್ವಗಳೇ ಬೇರೆ ಇತ್ತು. ಅದ್ರ ಜೊತೆಗೆ ಕೆಲವೊಂದಷ್ಟು ಫ್ಯಾಮಿಲಿ ಮೆಂಬರ್ಸ್ ಈಗಾಗಲೇ ಗಿಲ್ಲಿಗೆ ವೋಟ್ ಮಾಡಿದ್ರು, ಗಿಲ್ಲಿಯವರನ್ನ ಕ್ಯಾಪ್ಟನ್ ಆಗಿ ನಾವು ನೋಡಬೇಕು ಅಂತ ಸಾಕಷ್ಟು ಕನಸುಗಳನ್ನ ಕಂಡಿದ್ರು. ಅದನ್ನ ಅಲ್ಲಿ ಅಂದ್ರೆ ಫ್ಯಾಮಿಲಿ ರೌಂಡ್ಸ್ ಅಲ್ಲಿ ಈಗಾಗಲೇ ವ್ಯಕ್ತಪಡಿಸಿದ್ರು. ಅಂತೂ ಇಂತೂ ಗಿಲ್ಲಿ ಅವರು ಈಗಾಗಲೇ ಕ್ಯಾಪ್ಟನ್ ಆಗಿದ್ದಾರೆ. ಎಲ್ರಿಗೂ ಕೂಡ ಫುಲ್ ಖುಷಿ ಆಗ್ತಾ ಇದೆ. ನಿನ್ನೆ ಏನೇನಾಯ್ತು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನನ್ನ ಕೊಲೀಗ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಹಾಯ್ ರಘುವೀರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಹಾಯ್ ರಮ್ಯಾ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸವಿತಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಿನ್ನೆ ಏನೇನಾಯ್ತು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ನಾವು ಅಂದ್ಕೊಂಡಿದ್ವಿ ಗಿಲ್ಲಿ ಕ್ಯಾಪ್ಟನ್ ಆಗ್ತಾರೆ ಅಂತ. ಅಲ್ಲಿ ಫ್ಯಾಮಿಲಿಯವರೇನೋ ಗಿಲ್ಲಿ ಅವ್ರಿಗೆ ವೋಟ್ ಮಾಡಿದ್ರು. ಅದ್ರ ಮಧ್ಯದಲ್ಲಿ ಈ ಬಿಗ್ ಬಾಸ್ ಒಂದು ಟಾಸ್ಕ್ನ ಇಟ್ಟಿದ್ರು. ಹೇಗಿತ್ತು ಬಿಗ್ ಬಾಸ್ ಟ್ವಿಸ್ಟ್?
ಅದೇ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ ಬಿಗ್ ಬಾಸ್ ಸೀಸನ್ ಹನ್ನೆರಡು, ಇದರಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ the unexpected ಆಟನೇ ಕೊಡ್ತಾ ಇದ್ದಾರೆ.
ಹ್ಮ್
ಇದರಲ್ಲಿ ನಾವು ಏನು ಅನ್ಕೊಂಡಿದ್ವಿ, ಗಿಲ್ಲಿ ಅವರು ಮನೆಯವರ ಆಯ್ಕೆ ಪ್ರಕಾರ ಗಿಲ್ಲಿ ಅವರನ್ನೇ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡ್ತಾರೆ ಅನ್ಕೊಂಡಿದ್ವಿ. ಆದರೆ ಅಲ್ಲೊಂದು ಟ್ವಿಸ್ಟ್ ಇತ್ತು.
ಹೌದು.
ಅದೇನಂದ್ರೆ ಅಶ್ವಿನಿ ಅವರು, ಅಂದ್ರೆ ಅಲ್ಲಿ ನಾವು ಸ್ಟಾರ್ಟಿಂಗ್ ಸೀಸನ್ ಇಂದ ನೋಡ್ಕೊಂಡು ಬರ್ತಾ ಇದ್ವಿ, ಅವರಿಬ್ಬರಿಗೂ ಒಂದು ಹಾವು ಮುಂಗ್ಸಿ ಥರ ಅಶ್ವಿನಿ ಅವ್ರ ಕಂಡ್ರೆ ಗಿಲ್ಲಿಗೆ, ಗಿಲ್ಲಿ ಅವ್ರ ಕಂಡ್ರೆ ಏನು ಜಿದ್ದಾಜಿದ್ದಿತ್ತು. ಅವರೇ ಈ ಕೊನೆಯದಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಬೇಕಂದಾಗ ಎಲ್ಲರಿಗೂ ಒಂದು ಕುತೂಹಲ ಮೂಡಿತ್ತು, ಯಾರು ಗೆಲ್ತಾರೆ ಅಂತ.
ಹ್ಮ್ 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 ಹ್ಮ್
ಈಗ ನಾವು ಮನೆಯವ್ರ ಆಯ್ಕೆ ಪ್ರಕಾರನೇ ಗಿಲ್ಲಿ ಅವರಿಗೆ ಆ ಒಂದು ಕ್ಯಾಪ್ಟನ್ಸಿ ಕೊಟ್ಟಿದ್ದಿದ್ರೆ ಏನಾಗ್ಬಿಡ್ತಿತ್ತಂದ್ರೆ, ಹೌದು ಒಂದು ಸ್ವಲ್ಪ ಮನೆ ಕಂಟೆಸ್ಟೆಂಟ್ಗಳು ಅನ್ಫೇರ್ ರೀತಿ ಅನ್ಕೊಂತಿದ್ರು.
ಹ್ಮ್ ಹ್ಮ್
ಯಾಕಂದ್ರೆ ಅವರೇ ಅವ್ರ ಅವ್ರ ಪ್ರಕಾರ ಏನಂದ್ರೆ ಅವರೆಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ ಆಟ ಆಡಿ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಗಿಲ್ಲಿ ಅವರು ಏನೋ ಒಂದು ಮನೆಯವರ ಕೊಟ್ಟಿರುವಂತ ಒಂದು ಆಯ್ಕೆ ಮೇರೆಗೆ ಅವರಿಗೆ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದ್ದಿದ್ರೆ ಅವರು ಅನ್ಫೇರ್ ರೀತಿ ಅಲ್ಲಿ ಮಾತಾಡ್ಕೊಂತಿದ್ರು.
ಹ್ಮ್ ಹ್ಮ್ ಹ್ಮ್
ಕೆಲವೊಂದಿಷ್ಟು ಶಾರ್ಟ್ಸ್ಗಳನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲೂ ನೋಡ್ತಾ ಇದ್ವಿ, ರಘು ಅವರು ಏನೂ ಮಾಡ್ದೇನೆ ಗಿಲ್ಲಿ ಕ್ಯಾಪ್ಟನ್ ಆಗ್ಬಿಟ್ಟ ಅನ್ನೋ ಮಾತುಗಳನ್ನ ಆಡ್ತಾ ಇದ್ರು.
ಹ್ಮ್ ಹೌದು ಹೌದು ಹ್ಮ್
ಅದಕ್ಕೆಲ್ಲ ಒಂದು ಉತ್ತರ ಅಂದ್ರೆ ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಆಡಿ ಬಂದಿರೋದು ಒಂದು ಒಳ್ಳೆ ವಿಚಾರನೇ ಅನ್ಕೊಂತೀನಿ ಗಿಲ್ಲಿಗೆ. ಯಾಕಂದ್ರೆ ಗಿಲ್ಲಿ ಅವರಿಗೆ ಸೀಸನ್ ಸ್ಟಾರ್ಟ್ ಆಗಿದೆ ಇದ್ದಾಗಿದ್ದಲೂ ಏನಂತ ಹೇಳ್ತಾ ಅಂದ್ರೆ ಅವರಿಗೆ ಏನು ಟಾಸ್ಕ್ ಆಡಲ್ಲ, ಮನೆ ಕೆಲಸ ಮಾಡಲ್ಲ, ಇಂಥವ್ರು ಡೈರೆಕ್ಟ್ ಆಗಿ ಕ್ಯಾಪ್ಟನ್ ಆಗ್ಬಿಟ್ರೆ ಒಂದ್ ಸ್ವಲ್ಪ ಎಲ್ಲರಿಗೂ ಅನ್ಫೇರ್ ರೀತಿ ಅಂತ ಅವ್ರು ಅನ್ಕೊಂತಾ ಇದ್ರು.
ಹ್ಮ್ ಹೌದು.
ರಘು ಅವರು, ರಕ್ಷಿತ್ ಅವರು ಒಂದು ಕನ್ವರ್ಸೇಷನ್ ಅಲ್ಲಿ ಮಾತಾಡ್ಕೊಂತಾರೆ. ಸೂರಜ್ ಅವರು ಅದನ್ನೇ ಬ್ಲೇಮ್ ಮಾಡ್ತಾರೆ ಕೂಡ, ಏನೂ ಮಾಡದೆ ಕ್ಯಾಪ್ಟನ್ಸಿ ಆಗ್ಬಿಟ್ಟ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಟಾಸ್ಕ್ ಅಂತ ಆಡಿ ಅದು ಮತ್ತೆ ಅಶ್ವಿನಿ ಅವರು ಅಶ್ವಿನಿ ಅವರು ಟಾಸ್ಕ್ ಅಂತ ವಿಚಾರದಲ್ಲಿ ಹಿಂದೆ ಬಿದ್ದೇ ಇಲ್ಲ.
ಹ್ಮ್
ಅವ್ರಿಗೆ ಎಷ್ಟು ಆಗುತ್ತೋ ಅಷ್ಟು ಎಫರ್ಟ್ ಹಾಕಿ ಟಾಸ್ಕ್ ಅನ್ನ ಗೆಲ್ಲೋಕೆ ಟ್ರೈ ಮಾಡ್ತಾರೆ.
ಹ್ಮ್ ಅಂದ್ರೆ ಗಿಲ್ಲಿ ಅವರು ತುಂಬಾ ಚೆನ್ನಾಗಿ ಆಡಿದ್ರು ಅಲ್ಲಿ.
ಆಲ್ಮೋಸ್ಟ್ ನಿನ್ನೆ ಗೆದ್ದಿದ್ರು. ಹೌದು, ನಿನ್ನೆ ಗಿಲ್ಲಿ ಅವ್ರು ಚೆನ್ನಾಗಿ ಆಟ ಆಡಿದ್ರು. ಅದರಲ್ಲಿ ಅಶ್ವಿನಿ ಅವ್ರು ಅಕಸ್ಮಾತ್ ಅಲ್ಲಿ ಬಾಲ್ ಅದೇನಾದ್ರೂ ಬಲೂನ್ ಕೆಳಗೆ ಬಿದ್ದಿದ್ದ ಬಿದ್ದಿಲ್ಲ ಆಗಿದ್ದಿದ್ರೆ ಅಶ್ವಿನಿ ಅವ್ರದ್ದು ಅಲ್ಲಿ ಅಶ್ವಿನಿ ಅವ್ರು ಗೆಲ್ಲೋ ಚಾನ್ಸಸ್ ತುಂಬಾ ಇತ್ತು. ಅಲ್ಲಿ ಕೊನೆಯ ಒಂದು ಮೂಮೆಂಟ್ ಅಲ್ಲಿ ಗಿಲ್ಲಿಗೆ ಲಕ್ ಕೈ ಹಿಡಿತು.
ಹೌದು, ಅದೃಷ್ಟ ಅಂತಾನೆ ಹೇಳ್ಬೋದು.
ಹೌದು, ಹ್ಮ್ ಹಾ ಹೌದು, ಗಿಲ್ಲಿ ಅವರು ಅರ್ಹರಿದ್ರು.
ಬಟ್ ಎಫರ್ಟು ಹಾಕಿದ್ದಾರೆ, ಅದೃಷ್ಟದ ಜೊತೆ ಎಫರ್ಟು ಹಾಕಿದ್ದಾರೆ.
ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಅವ್ರು ಚೆನ್ನಾಗಿ ಆಟ ಆಡಿ ಅವ್ರು ಗೆದ್ದಿರೋದು.
ಹೌದು ಹೌದು.
ಅಕಸ್ಮಾತ್ ಅಲ್ಲಿ ಬಿಗ್ ಬಾಸ್ ಆ ಟ್ವಿಸ್ಟ್ ಬರ್ಲಿಲ್ಲ ಅಂದ್ರೆ ಈ ರೀತಿ ಮಾತುಗಳು ಬರ್ತಿತ್ತು ಅನ್ನೋ ಒಂದು ನನ್ನ ಅನಿಸಿಕೆ.
ಅಂದ್ರೆ ಆ ಟಾಸ್ಕ್ ಅಲ್ಲಿ ಬಲೂನ್ ಬೀಳಿಸ್ತಾ ಇರೋದು ಒಂದು ಟಾಸ್ಕ್ ಅಲ್ವಾ, ಅದಂತೂ ಚೆನ್ನಾಗಿ ನಿಭಾಯಿಸಿದ್ರು ಗಿಲ್ಲಿ ಅವರು.
ಹಾ ಹೌದು, ಚೆನ್ನಾಗಿ ನಿಭಾಯಿಸಿದ್ರು.
ಆ ಅಂತೂ ಇಂತೂ ಫೈನಲಿ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿದ್ದಾರೆ.
ಹ್ಮ್.
ಹೇಗೆ ಅನ್ನಿಸ್ತಾ ಇದೆ?
ಖುಷಿ ವಿಷಯ ಅದು. ಇಷ್ಟು ದಿವಸ ಎಲ್ಲರ ಜೊತೆ ಬ್ಲೇಮ್ ಮಾಡ್ತಾ ಬ್ಲೇ ಆಗ್ತಾ ಇದ್ರು. ಸೊ ಇವ್ರು ಏನು ಆಟ ಆಡಲ್ಲ, ಬರೀ ಮಾತು ಮಾತು ಮಾತು, ಮಾತಿನ ಮಲ್ಲ ಅಂತಾನೆ ಹೆಸರುವಾಸಿ ಆಗಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ.
ಹೌದು.
ಇದೀಗ ಸ್ಪರ್ಧಿಗಳ ಪೇರೆಂಟ್ಸ್ ಮೂಲಕ ಆರು ವೋಟ್ ಬಂದು ಗಿಲ್ಲಿ ಕ್ಯಾಪ್ಟನ್ಸಿ ರೇಸ್ಗೆ ಟಾ ಆಯ್ಕೆ ಆಗಿದ್ರು.
ಹ್ಮ್
ನಿನ್ನೆ ಅಶ್ವಿನಿ ವಿರುದ್ಧ ಸಹ ಸಖತ್ತಾಗಿ ಆಟ ಆಡಿ ಚಾಯ್ಸ್ ಆಗಿದ್ದಾರೆ. ಆದರೆ ನಿನ್ನೆ ಅದೇ ಅಶ್ವಿನಿ ಎದುರುಗಡೆ ಆಟ ಆಡ್ಬಿಟ್ಟು ಅವರಿಂದ ತಿಲಕ ಇಟ್ಬಿಟ್ಟು ಬಿಗ್ ಬಾಸ್ ಕ್ಯಾಪ್ಟನ್ ರೂಮ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಬರ್ತಿದ್ದಂಗೆ ಒಂದು ಎಡ್ವರ್ಟ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ಗೆ ರಾಜ ರಾಜರೋಷವಾಗಿ ಎಂಟ್ರಿ ಕೊಡೋ ಬರ್ದಲ್ಲಿ ಕ್ಯಾಪ್ಟನ್ ಮೈಕೆ ಧರಿಸ್ತಿರ್ಲಿಲ್ಲ, ಅದೊಂದು ಕಾಮಿಡಿ ಆಗಿತ್ತು.
ಮೈಕ್ ಹಾಕೊಂಡಿರ್ಲಿಲ್ಲ.
ಅದಾದಮೇಲೆ ನೈಟ್ ಮೊಟ್ಟೆ ವಿಷಯ ಆಗಲಿ ಅದೆಲ್ಲ ಗಾಸಿಪ್. ಇನ್ನು ಮುಂದೆ ಇಷ್ಟು ದಿವಸ ಮೊಟ್ಟೆ ಎಲ್ಲ ಕದಿಯೋದು, ಆಮೇಲೆ ಫುಡ್ಸ್ ಎಲ್ಲ ಕದ್ದು ತಿಂತಿರೋದೇ ಕ್ಯಾಪ್ಟನ್ ಗಿಲ್ಲಿ ಮಾಡ್ತಾ ಇದ್ರು. ಈ ವೀಕಲ್ಲಿ ಅದು ಹೇಗೆ ನಡ್ಸ್ಕೋತಾರೆ, ಆಮೇಲೆ ಈ ವೀಕಿಂದ ಆಟ ತುಂಬ ಚೇಂಜಸ್ ಇರುತ್ತೆ, ತುಂಬ ರಫ್ ಆ್ಯಂಡ್ ಟಫ್ ಟಾಸ್ಕ್ ಸಹ ಕೊಡ್ತಾರೆ. ಆ ನಡುವೆ ಈ ಇವರು ಡಿಸಿಷನ್ ಮೇಕರ್ ಹೆಂಗಿರುತ್ತೆ, ಇಷ್ಟು ದಿವಸ ಬೇರೆಯವ್ರು ಕೊಡೋ ಡಿಸಿಷನ್ಗೆ ಹಿಂದೆ ಕುತ್ಕೊಂಡು ಮಾತಾಡ್ತಾ ಇದ್ರು, ಹಾಗೆ ಎಲ್ಲ ಹಿಂಗೆ ಅಂತ ಮಾತಾಡ್ತಿದ್ರು. ಈ ಈ ವೀಕ್ ರಫ್ ಆ್ಯಂಡ್ ಟಫ್ ಟಾಸ್ಕ್ಗಳಿಗೆಲ್ಲ ಉಸ್ತುವಾರಿಯಾಗಿ ಹೆಂಗೆ ನಿರ್ಧಾರ, ಆಮೇಲೆ ಹೆಂಗೆ ಜಸ್ಟಿಸ್ ಕೊಡ್ತಾರೆ ಅನ್ನೋದು ನೋಡಬೇಕಾಗಿದೆ.
ಹ್ಮ್ ನಿಮಗೆ ಏನ್ ಅನ್ಸುತ್ತೆ ಗಿಲ್ಲಿ ಕ್ಯಾಪ್ಟನ್ಸಿ ಬಗ್ಗೆ? ಅಂದ್ರೆ ಅವ್ರು ಚೆನ್ನಾಗಿ ನಿಭಾಯಿಸ್ತಾರೆ ಅವ್ರನ್ನ ಕ್ಯಾಪ್ಟನ್ಶಿಪ್ನ ಅಂತ ಅನ್ಸುತ್ತಾ? ಇಷ್ಟು ದಿನ ಫನ್ನಿ ಫನ್ನಿ ಆಗಿರ್ತಾ ಇದ್ರು, ಯಾವುದೇ ಕೆಲಸ ಮಾಡ್ಲಿಲ್ಲ ಅನ್ನೋ ಕಂಪ್ಲೇಂಟ್ ಇತ್ತು.
ಹೌದು ಹೌದು
ಈಗ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ, ಚೆನ್ನಾಗಿ ನಿಭಾಯಿಸ್ತಾರ ಕ್ಯಾಪ್ಟನ್ಶಿಪ್ ಅಂತ ಅನ್ಸುತ್ತಾ ನಿಮ್ಗೆ?
ಹೌದು, ರಮ್ಯಾ ಅವ್ರು ಹೇಳ್ದಂಗೆ ಇಷ್ಟು ದಿನ ಹಿಂದೆ ಕೂತ್ಕೊಂಡು ಯಾರೋ ಕ್ಯಾಪ್ಟನ್ಸಿನ ಜಡ್ಜ್ ಮಾಡೋದಾಗಿರಲಿ, ಯಾರೋ ಮಾಡೋ ಕೆಲಸವನ್ನ ಟೀಕೆ ಮಾಡೋದಾಗಿರಲಿ, ಅದನ್ನೇ ಕಾಮಿಡಿ ಮಾಡೋ ಬರ್ದಲ್ಲಿ ಯಾರ್ಯಾರೋ ವ್ಯಕ್ತಿತ್ವಗಳನ್ನ ತುಂಬ ಕೆಳಗಾಗಿ ಮಾತಾಡಿದ್ದಾರೆ.
ಹ್ಮ್ ಹೌದು.
ಎಕ್ಸಾಂಪಲ್ ನಾವು ಅಶ್ವಿನಿ ಅವ್ರನ್ನೇ ತಗೊಳ್ಳೋದಾದರೆ ಅಶ್ವಿನಿ ಅವ್ರಿಗೂ ಅವ್ರಿಗೂ ಹಾಗೇ ಬರ್ತಿರ್ಲಿಲ್ಲ.
ಹ್ಮ್
ಇವಾಗ ಅವರಿಂದಾನೇ ತಿಳ್ಕ ಇಟ್ಕೊಂಡು ಕ್ಯಾಪ್ಟನ್ ಕೂಡ ಆಗಿದ್ದಾರೆ.
ಹ್ಮ್
ಯಾವ ರೀತಿ ಉಸ್ತುವಾರಿನ ಮೇಂಟೈನ್ ಮಾಡ್ತಾರೆ, ಕ್ಯಾಪ್ಟನ್ಸಿನ ಸರಿಯಾಗಿ ನಿಭಾಯಿಸ್ತಾರೋ ಇಲ್ವೋ, ಫಸ್ಟ್ಗೆ ಎಡವಟ್ಟು ಮಾಡ್ಕೊಂಡಿದ್ದಾರೆ ಕೂಡ.
ಹ್ಮ್
ಮುಂದೆ ಏನಾಗುತ್ತೆ, ಕ್ಯಾಪ್ಟನ್ಸಿನ ಯಾವ ರೀತಿ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದೇ ಒಂದು ಕುತೂಹಲ ಅಂತಲೇ ಹೇಳ್ಬೋದು.
ಓಕೆ, ಫ್ಯಾಮಿಲಿ ರೌಂಡ್ ವಿಚಾರ ಅಂತ ಬಂದಾಗ ಕಾವ್ಯ ಅವ್ರ ಫ್ಯಾಮಿಲಿ ಕಡೆಯಿಂದ ಕಾವ್ಯ ಅವರ ಅಮ್ಮ ಮತ್ತೆ ತಮ್ಮ ಬಂದಿದ್ರು. ಅಂದ್ರೆ ಏನೋ ನಿಯಮ ಉಲ್ಲಂಘನೆ ಮಾಡಿದ್ರು ಅಂತ ಅವ್ರು ವಾಪಸ್ ಆದ್ರು. ಈಗ ಎರಡನೇ ಬಾರಿ ಅವ್ರ ಫ್ಯಾಮಿಲಿ ಬಂದಿರೋದು, ಅಪ್ಪ ಅಮ್ಮ ಬಂದಿದ್ದಾರೆ, ಅದರಲ್ಲೂ ಗಿಲ್ಲಿಗೊಂದು ಬ್ರೇಸ್ಲೈಟ್ ಕೊಡ್ತಾರೆ. ಹೇಗೆ ಅನ್ನಿಸ್ತಾ ಇದೆ ಅದು?
ಹಾ, ಹೌದು, ಬಿಗ್ ಬಾಸ್ ನಿನ್ನೆ ಒಂದು ಅವರೇ ಹೇಳ್ತಾರೆ, ಅಂದ್ರೆ ಅಲ್ಲಿ ಮನೆಯಲ್ಲಿರೋ ಕಂಟೆಸ್ಟೆಂಟ್ಗಳಿಗೆ ಏನಾದರೂ ಪನಿಷ್ಮೆಂಟ್ ಕೊಡೋದು ಸಹಜ, ಆದ್ರೆ ಮನೆಗೆ ಬಂದಿರೋ ಅತಿಥಿಗಳಿಗೆ ಪನಿಷ್ಮೆಂಟ್ ಕೊಡೋದು ಒಂದು ರೀತಿಯಲ್ಲಿ ಸರಿ ಆಗಲ್ಲ ಅಂತ ಬಿಗ್ ಬಾಸ್ ಒಂದು ಜಸ್ಟಿಫಿಕೇಶನ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ಹೌದು, ಯಾಕಂದ್ರೆ ತಪ್ಪು ಮಾ ನಡೆಯುತ್ತೆ ನಡೆದು ನಡೆಯುತ್ತು ಅಲ್ಲಿ ಆ ನಿಯಮ, ಮೂಲ ನಿಯಮನೇ ಉಲ್ಲಂಘನೆ ಮಾಡ್ತಾರೆ. ಯಾಕಂದ್ರೆ ಹೊರಗಿನ ವಿಷಯನ ಒಳಗೆ ತರಬಾರ್ದು. ಅಲ್ಲಿ ಗಿಲ್ಲಿ ಕಾವ್ಯ ಅವರು ತಮ್ಮ ಅದು ಹೇಳಿರೋದು ಒಂದು ಸ್ವಲ್ಪ ತಪ್ಪಾಗಿರುತ್ತೆ.
ಹ್ಮ್
ಯಾಕಂದ್ರೆ ಅಲ್ಲಿ ಅವ್ರ ಆಟ ಏನು ಆಟ ಆಡ್ಕೊಂಡು ಹೋಗಿರ್ತಾರೆ, ಇವಾಗ ಇವ್ರು ಬಂದು ಏನೋ ಒಂದು ಹೇಳಿದ್ರೆ ಅವರು ಅದು ತಪ್ಪಾಗುತ್ತೆ.
ಹ್ಮ್ ಹ್ಮ್
ಕಾವ್ಯ ಅವ್ರ ಆಟಕ್ಕೂ ಆ ಒಂದು ಏನು ಅವ್ರಿಗೆ ಕೊಟ್ಟಂತ ಹಿಂಟ್ ಸಹಿತ ಒಂದು ಮುಂದಿನ ದಿನಗಳಲ್ಲಿ ಮುಳ್ಳಾಗ್ಬೋದು.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಕಂಪ್ಲೀಟ್ ಚೇಂಜ್ ಆಗಿಬಿಟ್ರೆ ಕಾವ್ಯ ಅವ್ರು ಇಷ್ಟು ದಿನ ನೋಡ್ಕೊ ಬಂದಿರೋ ಆಟಕ್ಕೆ ಮುಳುವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ರೀತಿಯಲ್ಲಿ ಬಿಗ್ ಬಾಸ್ ಆ ಒಂದು ಏನು ನಿರ್ಧಾರ ಏನು ತಗೊಂಡಿರ್ತಾರಲ್ಲ, ಮನೆಯ ಮೂಲ ನಿಯಮನ ಉಲ್ಲಂಘನೆ ಮಾಡಬಾರ್ದು, ಕೆಲವೊಂದಿಷ್ಟು ರೂಲ್ಸ್ಗಳನ್ನ ಹೇಳಿ ಅವ್ರಿಗೆ ಮನೆಯಲ್ಲಿ ಕಳಿಸಿರ್ತಾರೆ, ಅದನ್ನ ಮುರಿದಿರೋದು ತಪ್ಪಾಗಿರುತ್ತೆ.
ಹ್ಮ್ ಹೌದು. ಹ್ಮ್
ಅದಕ್ಕೆ ಆಮೇಲೆ ಅವ್ರಿಗೊಂದು ಪನಿಷ್ಮೆಂಟು ಸಿಕ್ಕಿರುತ್ತೆ.
ಹ್ಮ್
ಬಿಗ್ ಬಾಸ್ಗೂ ಒಂದು ನಿರ್ಧಾರ ಮಾಡುತ್ತೆ. ಹೌದು
ಅಂದ್ರೆ ಕಾವ್ಯ ಅವ್ರು ತುಂಬಾ ಅಳ್ತಾ ಇದ್ರು ಅಲ್ಲಿ, ಒಂದು ಆಪರ್ಚುನಿಟಿ ಕೊಡಿ ಬಿಗ್ ಬಾಸ್ ಅಂತ ಎಲ್ಲ ಹೇಳ್ತಾ ಇದ್ರು.
ಹೌದು ಹ್ಮ್ ಹೌದು
ಅದಾದ್ಮೇಲೆ ಈಗ ಎರಡನೇ ಸಲ ಕರ್ಸಿರೋದು.
ಹಾ ಹೌದು, ಅದೇ ಅಂದ್ರೆ ಈಗ ಬಿಗ್ ಬಾಸ್ ಹೇಳ್ದಂಗೆ ಮನೆಗೆ ಬಂದ ಅತಿಥಿಗಳಿಗೆ ಪನಿಷ್ಮೆಂಟ್ ಸಿಗಬಾರ್ದು ಅನ್ನೋ ಒಂದು ರೀತಿಯಲ್ಲಿ ಅವರಿಗೆ ಮನೆಯೊಳಗೆ ಕಳ್ಸಿರೋದು ತುಂಬಾ ಖುಷಿ ವಿಚಾರ. ಯಾಕಂದ್ರೆ ಅದು ಕಾವ್ಯ ಅವರಿಗೆ ಬೇಕಾಗಿರುತ್ತೆ. ಯಾಕಂದ್ರೆ ಆ ಒಂದು ಕಾವ್ಯ ಅವರು ಕಂಟಿನ್ಯೂ ಈ ಸೀಸನ್ ಸ್ಟಾರ್ಟಿಂಗಿಂದ ಆಡ್ಕೊಂಡು ಬಂದಿರ್ತಾರೆ. ಒಂದು ಮನೆ ಒಂದು ಬಂದಿರುವಂಥ ಸಂದೇಶನ ಪಡ್ಕೊಳ್ಬೇಕು ಅನ್ನೋ ಒಂದು ಕಾತುರದಿಂದನೂ ಅವರು ಕುತ್ಕೊಂಡಿರ್ತಾರೆ. ಯಾಕಂದ್ರೆ ಎಲ್ಲರಿಗೂ ಸರಿಯಾದ ರೀತಿಯಲ್ಲಿ ಒಂದು ಆ ಒಂದು ಫ್ಯಾಮಿಲಿ ರೌಂಡ್ ಏನ್ ಇರುತ್ತೆ, ಎಲ್ಲರಿಗೂ ಅವ್ರ ಮನೆಯಿಂದ ಬಂದಿರುವಂಥ ಸಂದೇಶಗಳು ಇಂಡೈರೆಕ್ಟ್ ಆಗಿ ಸಂದೇಶ ಕೊಡ್ಬೇಕಿರುತ್ತೆ. ಯಾಕಂದ್ರೆ ಡೈರೆಕ್ಟ್ ಆಗಿ ಎಲ್ಲ ವಿಷಯನ ಹೇಳಕ್ಕಾಗಲ್ಲ.
ಹ್ಮ್
ಮತ್ತೆ ಮನೆಯವ್ರ ಹತ್ರ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಬಿಗ್ ಬಾಸ್ ಮನೆ ಅನ್ನೋದು ಎಲ್ಲರಿಗೂ ಒಂದು ಆಸೆ ಇರುತ್ತೆ. ಅಲ್ಲಿ ಕಾವ್ಯ ಅವರಿಗೂ ಅದು ಆಸೆ ಇದ್ದೇ ಇರುತ್ತೆ. ಆದ್ರೆ ಕೆಲವೊಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಂದ ಅದು ಮುಳು ಅಂದ್ರೆ ಆ ಒಂದು ಕೈ ತಪ್ಪಿರುತ್ತೆ ಅವರಿಗೊಂದು ಸಿಕ್ಕಂತ ಅವಕಾಶನ, ಅದು ಬಿಗ್ ಬಾಸ್ ಸರಿದೂಗ್ಸಕ್ಕೆ ಒಂದು ಅವಕಾಶ ಕೊಡ್ತಾರೆ. ಆ ಒಂದು ವಿಚಾರದಲ್ಲಿ ನಾವು ಏನೋ ಅನ್ಕೊಂಡಿದ್ವಿ, ಕಾವ್ಯ ಅವ್ರ ಫ್ಯಾಮಿಲಿ ಬಂದ್ರೆ ಗಿಲ್ಲಿ ಅವರೇ ಟಾರ್ಗೆಟ್ ಆಗ್ಬೋದು ಅಂತ ತುಂಬಾನೇ ಅನ್ಕೊಂಡಿದ್ವಿ.
ಹೌದು, ಹಾಗೆ ಅನ್ಕೊಂಡಿದ್ವಿ ಎಲ್ರು.
ಆದ್ರೆ ಆ ರೀತಿ ಆಗಿಲ್ಲ. ಯಾಕಂದ್ರೆ ಕಾವ್ಯ ಮತ್ತೆ ಕಾವ್ಯ ಅವ್ರ ಫ್ಯಾಮಿಲಿ ಚೆನ್ನಾಗಿ ಒಂದು ನಿರ್ಧಾರನ ತಗೊಂಡ್ರು. ಅಂದ್ರೆ ಕಾ ಗಿಲ್ಲಿ ಅವರನ್ನ ಅಷ್ಟು ಟಾರ್ಗೆಟ್ ಮಾಡದೆ, ಅಂದ್ರೆ ಕಾವ್ಯ ಅವರಿಗೂ ಇಂಡೈರೆಕ್ಟ್ ಆಗಿ ಒಂದು ಹಿಂಟ್ ಕೊಟ್ಟಿದ್ದಾರೆ, ನೀನು ಕಾ ಗಿಲ್ಲಿ.
ಗಿಲ್ಲಿನ ಎಲ್ಲೂ ಬಿಟ್ಕೊಡ್ಬೇಡ.
ಹೌದು, ಕಳೆದ ಕಳೆದ ಕೆಲ ವಾರಗಳಿಂದ ನಾವು ನೋಡ್ತಾ ಇದ್ವಿ ಕಾವ್ಯ ಅವರು ಏನ್ ಅನ್ಕೊಂಡ್ಬಿಟ್ಟಿದ್ರಂದ್ರೆ ಗಿಲ್ಲಿಯಿಂದ ತನ್ನ ಆಟ ಹಾಳಾಗ್ತಾ ಇದೆ. ಸುದೀಪ್ ಸರ್ ಇಂದನೂ ಒಂದು ಕೆಲವೊಂದಿಷ್ಟು ಮೆಸೇಜ್ಗಳು ಬರ್ತಾ ಇದ್ವು, ಆ, ಗಿಲ್ಲಿಗೂ ಇಂಡೈರೆಕ್ಟ್ ಆಗಿ ಮೆಸೇಜ್ಗಳು ಹೋಗ್ತಿದ್ವು, ನೀವು ಬೇರೆಯವ್ರ ಆಟನ ಕಿತ್ಕೊಳ್ಬೇಡಿ ಅಂತ. ಈ ರೀತಿ ಮೆಸೇಜ್ಗಳು ಇವರಿಬ್ಬರ ಮಧ್ಯೆ ಒಂದು ಸ್ವಲ್ಪ ಸ್ನೇಹದಲ್ಲಿ ಬಿರುಕು ಮೂಡುವಂತ ಎಲ್ಲ ಒಂದು ಸನ್ನಿವೇಶಗಳು ನಡೆದ್ವು. ಆದ್ರೆ ಕಾವ್ಯ ಅವ್ರ ಫ್ಯಾಮಿಲಿಯಿಂದ ಈ ನನ್ನ ಇಂಡೈರೆಕ್ಟ್ ಆಗಿ ಒಂದು ಮೆಸೇಜ್ ಹೋಗಿದೆ, ನೀವು ಇಬ್ರು ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ ಅಂದ್ರೆ ಈಗ ಅವ್ರ ಕುಟುಂಬದಿಂದ ಬಂದು ಕಾವ್ಯ ಗಿಫ್ಟ್ ಕೊಡೋದು ಕಾಮನ್ ಆಗಿರುತ್ತೆ. ಆದ್ರೆ ಗಿಲ್ಲಿ ಕೊಡೋದು ಒಂದ್ ಸ್ವಲ್ಪ ಆ, ಹೊಸ ವಿಚಾರ. ಆ,
ಅಲ್ಲ, ಇಲ್ಲಿ ಈ ವಿಚಾರ ಏನು ಅಂತಂದ್ರೆ ಈಗ ಅವ್ರ ಅಮ್ಮ ಅವರು ಹೇಳಿದ್ರಲ್ವಾ, ಗಿಲ್ಲಿನ ಎಲ್ಲೂ ಬಿಟ್ಕೊಡ್ಬೇಡ ಅಂತ.
ಹೌದು ಹೌದು
ಸೋಷಿಯಲ್ ಮೀಡಿಯಾದಲ್ಲಿ ಅದು ಯಾವ ರೀತಿ ಹೇಳ್ತಿದ್ದಾರೆ ಅಂತ ಅಂದ್ರೆ, ಇಲ್ಲೋ ಅವರಮ್ಮ ಹೇಳ್ತಿದ್ದಾರೆ ಗಿಲ್ಲಿಯಿಂದನೇ ಕಾವ್ಯ ಅನ್ನೋ ಥರ ಹೇಳ್ತಾ ಇದ್ದಾರೆ.
ಆ, ಹೌದು, ಆ ರೀತಿ ಆ ರೀತಿನೇ ಅಂತ ಹೇಳಕ್ ಬರಲ್ಲ. ಅವರಿಬ್ರು ಸ್ನೇಹನ ಕಂಟಿನ್ಯೂ ಮಾಡಬೇಕು ಅನ್ನೋದು ಆ, ಅಂದ್ರೆ ಜನಗಳಿಗೂ ಅದು ಇಷ್ಟ ಆಗ್ತಾ ಇದೆ.
ಹ್ಮ್
ಈಗ ಕಾವ್ಯ ಮತ್ತೆ ಗಿಲ್ಲಿ ಅವರು ಸ್ನೇಹ, ಈಗ ಮನೆಯವ್ರ ಪ್ರಕಾರ ಏನ ಏನಾಗಿತ್ತಂದ್ರೆ ಗಿಲ್ಲಿ ಇಲ್ಲದೆ ಕಾವ್ಯ ಇಲ್ಲ, ಕಾವ್ಯ ಇಲ್ಲದೆ ಗಿಲ್ಲಿ ಇಲ್ಲ, ಇವರಿಬ್ರು ಟೀಮ್ ಮಾಡ್ಕೊಂಡು ಆಡ್ತಾ ಇದ್ದಾರೆ ಅಂತ. ಆದ್ರೆ ಹೊರಗಿನ ಜನಗಳಿಗೆ ಅದು ಆ ರೀತಿ ಅನ್ಸ್ತಾ ಇರ್ಲಿಲ್ಲ, ಇಬ್ರು ಟೀಮ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರೆ ಅಂತ ಎಲ್ಲೂ ಅನ್ಸ್ತಾ ಇರ್ಲಿಲ್ಲ. ಯಾಕಂದ್ರೆ ಅವರಿಬ್ರು ಒಪಿನಿಯನ್ಗಳು ಬೇರೆ ಬೇರೆನೇ ಇದ್ವು. ಅವರಿಬ್ರು ಬೇರೆ ಬೇರೆ ಇಂಡಿ ಈಗ ಏನಾಗ್ಬಿಡ್ತಂದ್ರೆ ಅಲ್ಲಿ ಕ ಈ ಕಂಟಿನ್ಯೂ ಏನು ಅವ್ರ ಮೇಲೆ ಬ್ಲೇಮ್ ಮಾಡ್ತಾ ಇದ್ರಲ್ಲ ಗಿಲ್ಲಿ ಮತ್ತೆ ಕಾವ್ಯದಿಂದ, ಆ ಒಂದು ವಿಚಾರದಲ್ಲಿ ಕಾವ್ಯ ಅವರು ಗಿಲ್ಲಿಯ ಸ್ನೇಹನ ಮುರಿದು ಬೇರೆ ಕಡೆ ಹೋಗೋಕೆ ಟ್ರೈ ಮಾಡಿದ್ರು. ಆ ಒಂದು ವಿಚಾರ ಆ, ಕಾವ್ಯ ಅವರಿಗೆ ಹಿನ್ನಡೆ ಆಯಿತು. ಬಿಗ್ ಬಾಸ್ ಮನೆ ಅನ್ ಅಲ್ಲಿ ಆ ರೀತಿ ಆಟಗಳನ್ನ ಆಡಬಾರ್ದು ಅನ್ನೋದು ಅವ್ರ ಕಾವ್ಯ ಫ್ಯಾಮಿಲಿ ಅವ್ರದ್ದು ಒಂದು ಆಸೆ ಏನಿತ್ತಂದ್ರೆ, ಹಾ ಇವರಿಬ್ರು ಬೇರೆ ಆಗ್ಬಾರ್ದು, ಅದೇ ರೀತಿ ಹಿಂಟ್ಗಳನ್ನೇ ಅಲ್ಲಿ ಕೊಡಕ್ ಬಂದ್ರು ಅಂತ ನನ್ಗನ್ಸುತ್ತೆ ಮೇಡಮ್.
ಹ್ಮ್ ಓಕೆ, ಈ ವೀಕಲ್ಲಿ ಸುದೀಪ್ ಸರ್ ಈ ವೀಕೆಂಡ್ನ ನಡೆಸ್ಕೊಡ್ತಾ ಇಲ್ಲ. ಎಂಟರ್ಟೈನ್ಮೆಂಟ್ ಹೇಗಿತ್ತು ಅಂದರೆ ಭಾಗ್ಯಲಕ್ಷ್ಮಿ ಸೀರಿಯಲಿಂದ ಬಂದಿದ್ರು, ಜೊತೆಗೆ ಇವ್ರು ಬೇರೆ ಬಂದಿದ್ರು ಪ್ರೇಮ್ ಅವರು. ಎಂಟರ್ಟೈನ್ಮೆಂಟ್ ಹೇಗಿತ್ತು ಈ ವೀಕಲ್ಲಿ?
ನನಗೆ ನನಗೆ ಪರ್ಸ್ನಲ್ ಆಗಿ ಸುದೀಪ್ ಬಂದಿಲ್ಲ ಅನ್ನೋದು ಬೇಜಾರಿತ್ತು. ನಾನು ನೋಡಿ ಬಿಗ್ ಬಾಸ್ ನೋಡಿದೆ ಸುದೀಪ್ಗೋಸ್ಕರ, ಬಟ್ ಅವರು ಮಾರ್ಕ್ಸ್ ಫಿಲ್ಮ್ ಬ್ಯುಸಿ ಇರೋದ್ರಿಂದ ಬಂದಿಲ್ಲ. ಅದಾದಮೇಲೆ ಎಂಟರ್ಟೈನ್ಮೆಂಟ್ಗೆ ಏನು ಕೊರತೆ ಇರಲಿಲ್ಲ.
ಹ್ಮ್ ಹ್ಮ್
ಪ್ರೇಮ್ ಬಂದಿದ್ರು, ಪ್ರೇಮ್ ಕೆ ಡಿ ಫಿಲ್ಮ್ ಇದು ಸಾಂಗ್ಸ್ ಇದಾಯಿತು, ರಿಷಾ ರೀಷ್ಮಾ ಅವ್ರು ಬಂದಿದ್ದರು.
ಹ್ಮ್ ರೇಷ್ಮಾ ನಾಣಯ್ಯ ಬಂದಿದ್ರು.
ಚ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಸಖತ್ತಾಗಿತ್ತು ಇತ್ತು, ಫನ್ನು, ಹಾಂ ಎರಡೆರಡು ಕೆಲಸ ಸಹ ಆಯಿತು.
ಈ ಕಡೆ ಎಂಟರ್ಟೈನ್ಮೆಂಟು ಸಿಕ್ತು, ಈ ಕಡೆ ಮೂವಿ ಪ್ರಮೋಷನು ಸಿಕ್ತು.
ಆಮೇಲೆ ಪ್ರೇಮ್ ಅವರು ಎಲ್ಲ ಕಂಟೆಸ್ಟೆಂಟ್ಗಳ ಜೊತೆ ತುಂಬ ಜಾಲಿಯಾಗಿ ಮಾತಾಡಿ, ಗಿಲ್ಲಿ ಕಾಲು ಎಲ್ಲರೂ ಕಾಲು ಎಳ್ದು ಕ್ಯಾಪ್ಟನ್ ರೂಮು ರೂಲ್ಸ್ ಬ್ರೇಕ್ ಮಾಡು ಅಂತ ಎಲ್ಲ ಗಿಲ್ಲಿಗೆ ಕಂಟೆಸ್ಟೆಂಟ್ಗಳಿಗೆಲ್ಲ ಹಿಂಟ್ ಕೊಡ್ತಾಯಿದ್ರು.
ತುಂಬ ಚೆನ್ನಾಗಿ ಮಾತಾಡಿದ್ರು. ಹ್ಮ್ ಹ್ಮ್
ಅದೆಲ್ಲ ಚೆಂದಾಗಿ ಮೂಡ್ ಬಂದಿದೆ. ಅದಾದಮೇಲೆ ಇದು ಭಾಗ್ಯಲಕ್ಷ್ಮಿ ಸೀರಿಯಲ್ ಅವರು ಅಷ್ಟೇ, ಪ್ರ ಅವು ಪ್ರತಿ ಸತಿ ಬರ್ತಾರೆ. ಲಾಸ್ಟ್ ವಾರದ ಸಹ ಬಂದಿದ್ದರು, ಈ ಈ ವೀಕು ಬಂದಿದ್ದಾರೆ. ಆಮೇಲೆ ಚೆನ್ನಾಗಿ ಮೂಡ್ ಬಂದಿದೆ. ಆಮೇಲೆ ಈ ಡಬಲ್ ಎಲಿ ಎಲಿಮಿನೇಷನ್ ಒಂದು ತುಂಬ ಶಾಕಿಂಗ್ ತಂದಿತ್ತು.
ಹ್ಮ್ ಓಕೆ, ತುಂಬ ಖುಷಿ ಆಯ್ತಲ್ವಾ? ಎಂಟರ್ಟೈನ್ಮೆಂಟ್ ಸೀಸನ್ ಚೆನ್ನಾಗಿತ್ತು. ಬಟ್ ಸುದೀಪ್ ಸರ್ ಬಂದಿದ್ರೆ ಇನ್ನೂ ಖುಷಿ ಆಗ್ತಾ ಇತ್ತು. ಎಲ್ಲರೂ ಕೂಡ ಕಾಯ್ತಾ ಇದ್ರು, ಫ್ಯಾಮಿಲಿ ರೌಂಡ್ಸ್ ಬೇರೆ ಆಗಿದೆ, ಏನಾಗಬಹುದು ಅಂತ ಕಾಯ್ತಾ ಇದ್ರು.
ಹೌದು ಹೌದು. ಹ್ಞೂ
ಬಟ್ ಎಲ್ಲೋ ಒಂದ್ ಕಡೆ ಬೇಜಾರಾಗಿದೆ. ಬಟ್ ಎಂಟರ್ಟೈನ್ಮೆಂಟ್ ಕೂಡ ತುಂಬ ಚೆನ್ನಾಗಿತ್ತು.
ಕಾವ್ಯ ಪೇರೆಂಟ್ಸ್ ಸ್ವಲ್ಪ ರೂಲ್ಸ್ ಬ್ರೇಕ್ ಮಾಡ್ದು ಅನ್ನೋ ವದಂತಿ ಇತ್ತಲ್ವಾ, ಅದಕ್ಕೆ ಏನಾಗ್ಬೋದು, ಹಾಂ ಕ್ಲಾಸ್ ತಗೋತಾರೆ ಅನ್ನೋದು ಸಹ ಇತ್ತು.
ಹ್ಮ್ ಏನಾಗಬಹುದು, ಯಾರಿಗೆ ಕ್ಲಾಸ್ ತಗೋಬಹುದು ಅನ್ನೋದೊಂದಿತ್ತು.
ಬಿಗ್ ಬಿಗ್ ಸುದೀಪ್ ಇದ್ರ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋದೇ ಗಿಲ್ಲಿ ಫ್ಯಾನ್ಸ್, ಕಾವ್ಯ ಫ್ಯಾನ್ಸ್ ಎಲ್ಲ ಮಾ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ರು. ಬಟ್ ಇದಾಗಲಿಲ್ಲ. ನೆಕ್ಸ್ಟ್ ವೀಕ್ ಮಾತಾಡಿದ್ರು ಮಾತಾಡ್ಬೋದು ಅನ್ನೋ ಕುತೂಹಲ ಇದೆ.
ಇಲ್ಲಿ ಕೆಲವೊಂದಷ್ಟು ಪೇರ್ಗಳನ್ನ ಡ್ಯಾನ್ಸ್ ಮಾಡಿದ್ರು, ಅದು ತುಂಬಾ ಫನ್ನಿ ಆಗಿತ್ತು.
ಹೌದು,
ಆ ಡ್ಯಾನ್ಸಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಇಬ್ರು ಪೇರ್ ಆಗಿದ್ರು, ಅದು ಎಷ್ಟು ಖುಷಿ ಆಯ್ತು ನಿಮ್ಗೆ?
ಅದು ಮೇನ್ ಆಗಿ ಗಿಲ್ಲಿ ಫ್ಯಾನ್ಸ್ಗೆ ತುಂಬ ಖುಷಿ ಆಗಿರುತ್ತೆ.
ಹೌದು
ಗಿಲ್ಲಿ ಫ್ಯಾನ್ಸು ಈ ಹಿಂದೆ ಸ್ವಲ್ಪ ಅವಳು ಎಲ್ಲೋ ಅವಳನ್ನ ಅವ ಅವನನ್ನು ಸಮಯಕ್ಕಾಗಿ ಬಳಸ್ಕೋತಿದ್ದಾರೆ ಅನ್ನೋ ಒಂದು ವಾದ ಕೇಳಿ ಬರ್ತಿತ್ತು. ನಾನು ಸೋಷಿಯಲ್ ಮೀಡಿಯಾ ಕಮೆಂಟ್ಸ್ಗಳಲ್ಲೆಲ್ಲ ನೋಡ್ತಾ ಇದ್ದೆ, ಅವ್ರ ಫ್ಯಾನ್ಸ್ ಇದೇ ಥರ ಇವಳು ಒಂಥರ ಸಮಯ ಸಾಧಕಿ ಆ ರೀತಿ ಎಲ್ಲ ಕಾಮೆಂಟ್ಗಳನ್ನ ನೋಡಿದ್ದೆ ಕಾವ್ಯ ಅವ್ರ ಬಗ್ಗೆನೇ.
ಹೌದು, ಅದ್ರಲ್ಲೂ ಅವ್ರ ತಮ್ಮ ಬಂದು ಹೋದ್ಮೇಲಂತೂ ಫುಲ್ಲು ಇದಾಗೋಗ್ಬಿಟ್ಟಿತ್ತು.
ಬೇಕಾದಾಗೆ ಬರ್ತಾರೆ, ಹಾಂ ಹೌದು, ಬೇಕಾದಾಗೆ ಅವನ ಜೊತೆ ಫ್ರೆಂಡ್ಶಿಪ್ ಮಾಡ್ತಾರೆ, ಬೇಡ ಅಂದಾಗ ಬಿಡ್ತಾರೆ, ಅವರಿಂದಾನೇ ಅವ್ರ ವ್ಯಕ್ತಿತ್ವ ಕೆಳಗಾಗ್ತಾ ಇದೆ ಅನ್ನೋ ಒಂದು ಕಾಮೆಂಟ್ಸ್ಗಳನ್ನು ನಾನು ಓದಿದ್ದೆ. ಬಟ್ ಅವರಿಬ್ಬರು ಸೇರಿ ಅವ್ರು ಹೆಂಗೆ ಅಲ್ಲಿ ಫ್ರೆಂಡ್ಶಿಪ್ನ ಸ್ವಾರ್ಥತೆಯಿಂದ ಅವ್ರು ಬಳಸ್ಕೋತಿದ್ದಾರೋ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ. ಬಟ್ ಹೊರಗಡೆ ನೋಡೋರಿಗೆ ಅವರಿಬ್ಬರು ಪೇರ್ ತುಂಬ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಜನಗಳೇ ಅವ್ರನ್ನ ಕೂಡಿಸ್ಬಿಟ್ಟಿದ್ದಾರೆ ಅಂತಂದಮೇಲೆ ಕಾವ್ಯ ಈ ರೀತಿ ಮಾಡೋದು ಸ್ವಲ್ಪ ಸರಿ ಅನ್ಸಲ್ಲ. ಬಟ್ ನಿನ್ನೆ ಎಂಟರ್ಟೈನ್ಮೆಂಟ್ ಪರ್ಪಸ್ನ ನೋಡಿದ್ರೆ ತುಂಬ ಚೆನ್ನಾಗಿತ್ತು, ನಂಗಂತೂ ತುಂಬ ಖುಷಿ ಆಯಿತು ನೋಡಿ.
ಖುಷಿ ಆಯ್ತು. ಅಂದ್ರೆ ಸುದೀಪ್ ಸರ್ ಇರ್ಬೇಕಿತ್ತು ಅನ್ನೋದು ಒಂದಿತ್ತು, ಅದು ಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ಖುಷಿ ಆಯ್ತು.
ಹ್ಞೂ ಹೌದು. ಹ್ಞೂ
ಆ, ನೀವು ಸೂರಜ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಾ?
ಆ, ಹೌದು ಮೇಡಮ್, ಯಾಕಂದ್ರೆ ಸೀಸನ್ ಸ್ಟಾರ್ಟಿಂಗಿಂದಲೂ ಅವ್ರಿಗೊಂದು ಅವ್ರು ಸ್ಟಾರ್ಟಿಂಗ್ ಆಡ್ಕೊಂಡ್ ಬಂದಿರೋ ರೀತಿಲಿ ಅವ್ರ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ಗಳು ಇಟ್ಟಿದ್ದೆ ನಾನು ಕೂಡ. ಯಾಕಂದ್ರೆ ಚೆನ್ನಾಗಿ ಆಟ ಆಡ್ತಾ ಇದ್ರು, ಕೆಲವೊಂದಿಷ್ಟು ಡಿಸಿಷನ್ಗಳು ಚೆನ್ನಾಗಿ ತಗೊಳ್ತಾ ಇದ್ರು, ಸ್ಟ್ಯಾಂಡ್ ತಗೊಳ್ತಾ ಇದ್ರು.
ಹ್ಮ್ ಹ್ಮ್
ಆದರೆ ಕೆಲವೊಂದಿಷ್ಟು ವಾರಗಳ ನಂತರ ಹೋಗ್ತಾ ಹೋಗ್ತಾ ಅವ್ರು ಸ್ವಲ್ಪ ವೀಕ್ ಆಗ್ತಾ ಬಂದರು.
ಹ್ಮ್ ಹ್ಮ್ ಹ್ಮ್
ಕೆಲವೊಂದಿಷ್ಟು ಮಾ ಅವ್ರ ಪರ ಈ ವಿರುದ್ಧ ಹೋಗ್ತಾ ಇದ್ದಾಗಲೂ ಅವ್ರು ಮಾತಾಡ್ತಾ ಇರಲಿಲ್ಲ. ಕೆಲವೊಂದು ಕಡೆ ಅವರು ಒಬ್ಬರ ಹತ್ರನೇ ಸೀಮಿತ ಆಗ್ಬಿಟ್ರು, ರಾಶಿಕಾ ಅವ್ರ ಜೊತೆನೆ. ರಾಶಿಕಾ ಅವರು ಕೆಲವೊಂದಿಷ್ಟು ವಿಚಾರದಲ್ಲಿ ಅವರನ್ನ ಬಿಟ್ಕೊಡ್ತಾರೆ, ಆದರೂ ಅವರು ಆ ಬಿಟ್ಕೊಟ್ಟಿರೋದ್ರಲ್ಲಿ ಹೆಚ್ಚು ಮಾತಾಡದೆ ಮತ್ತೆ ಪುನಃ ಅವ್ರದ್ದೇ ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾರೆ. ಕೆಲವೊಂದು ಆ ಒಂದು ರೀತಿಯಲ್ಲಿ ಸೂರಜ್ ಅವರಿಗೆ ಅದು ಮುಳುವಾಗ್ತಾನೆ ಹೋಯ್ತು.
ಹ್ಮ್
ಈಗ ಅವ್ರು ಮಾತಾಡ್ಬೇಕಾದ್ರೆ ಅವ್ರ ಪರವಾಗಿ ಅವ್ರು ಮಾತಾಡೋಕ್ ಅವ್ರ ಸ್ಟ್ಯಾಂಡ್ ತಗೊಂಡಿಲ್ಲ ಅಂದ್ರೆ ಅವ್ರ ಆಟದ ಮೇಲೆ ಅದು ವೀಕ್ ಆಗುತ್ತೆ.
ಹ್ಮ್
ಆ ಒಂದು ರೀತಿಯಲ್ಲಿ ಅವರು ಏನು ಒಂದು ವಿನ್ನರ್ ಕ್ವಾಲಿಟೀಸ್ ಅವರಲ್ಲೂ ಇತ್ತು ಚೆನ್ನಾಗಿ.
ಹ್ಮ್
ಆ, ಈ- ಆ- ಈಗ ನಾವು ನೋಡಕ್ ಬಂದ್ರೆ ಹಿಂದಿನ ಸೀಸನ್ಗಳೆಲ್ಲ ವಿನ್ನರ್ಸ್ ಸಹಿತ ಒಂಥರ ಮೇಲ್ ಕ್ಯಾಂಡಿಡೇಟ್ ಆ ಥರ ಕಂಟೆಸ್ಟೆಂಟ್ಗಳೇ ವಿನ್ ಆಗಿದ್ದಾರೆ.
ಹ್ಮ್
ಸ್ವಲ್ಪ ಎಫರ್ಟ್ ಹಾಕಿದ್ದಿದ್ರೆ ಅವರು ಫೈನಲ್ ತನಕ ಇರ್ಬೋದಿತ್ತು. ಆದ್ರೆ ಅವರು ಆ ಅವರು ಹೌದು, ಟಾಸ್ಕ್ ವಿಚಾರದಲ್ಲೂ ಸ್ಟ್ರಾಂಗ್ ಇದ್ರು, ಕೆಲವೊಂದಿಷ್ಟು ಒಪಿನಿಯನ್ಗಳು ಚೆನ್ನಾಗಿ ಕೊಡ್ತಾ ಇದ್ರು ಸ್ಟಾರ್ಟಿಂಗ್ ಅಲ್ಲಿ.
ಅಂದ್ರೆ ತುಂಬಾ ಸ್ಟ್ರಾಂಗ್ ಇದ್ರು ಅವರು, ಸೂರಜ್ ಅವರು. ಹೌದು.
ಆಮೇಲೆ ಆ, ಕೊ- ಕೊ- ಕೊನೆ ಕೊನೆಯಲ್ಲಿ ಅವ್ರ ಆಟನ ಅವ್ರ ಮಾತೇ ಆಡ್ತಾ ಇರ್ಲಿಲ್ಲ, ಕಡಿಮೆ ಮಾತಾಡ್ತಾ ಇದ್ರು.
ಹ್ಮ್ ಹ್ಮ್
ಅವರು ಅವ್ರು ಹೋಗಕ್ ಕಾರಣ ಅವರೇ ಆಗಿರ್ತಾರೆ. ಅಂದ್ರೆ ಆ ಮನೆ ಸೊ ಹಾ ಹೌದು, ಅವ್ರು ಕೆಲವೊಂದಿಷ್ಟು ಕಡೆ ಮಾತಾಡಿದಿದ್ರೆ, ಗುರ್ಸ್ಕೊಂಡಿದ್ದಿದ್ರೆ ಚೆನ್ನಾಗಿ ಅವ್ರ ಫ್ಯಾನ್ಸ್ ಫ್ಯಾನ್ ಕ್ರೇಜ್ ಕೂಡ ಅಷ್ಟೇ ಚೆನ್ನಾಗಿತ್ತು ಅವರಿಗೆ.
ಹ್ಮ್ ಅಂದ್ರೆ ಸೂರಜ್ ಅವರೇ ಕಾರಣ ಅಂತಾನೆ. ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಹುಡುಗಿರೆಲ್ಲ ಸುಮಾರಷ್ಟು ಜನ ಅವ್ರಿಗೆ ಫಾಲೋವರ್ಸ್ಗಳ ಸಿಕ್ಕಾಪಟ್ಟೆನೇ ಇದ್ವು.
ಹೌದು. ಹ್ಮ್
ಆ, ಆ ರೀತಿ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಿದ್ರೆ ಇಷ್ಟೊತ್ತಿಗೆ ಅವ್ರು ಇರ್ತಿದ್ರು, ಫೈನಲಿಸ್ಟ್ ಸಹಿತ ಆಗ್ತಿದ್ರು.
ಹ್ಮ್
ಅವರು ಒಂದ್ ಸ್ವಲ್ಪ ಹಿಂದೆ ಉಳಿದಿರೋ ಕಾರಣ ಅವರು ಎಲಿಮಿನೇಟ್ ಆಗಿರ್ತಾರೆ ಅಂತ.
ಓಕೆ, ಈ ವೀಕು ಡಬಲ್ ಎಲಿಮಿನೇಷನ್ನು, ಈಗಾಗಲೇ ಸೂರಜ್ ಎಲಿಮಿನೇಟ್ ಆಗಿದ್ದಾರೆ. ಇನ್ಯಾರು ಎಲಿಮಿನೇಟ್ ಆಗ್ಬೋದು ನಿಮ್ಮ ಪ್ರಕಾರ?
ಸ್ಪಂದನ ಅನ್ನೋದು ಅಂದ್ಕೊತಿದ್ದೀನಿ. ಯಾಕಂದರೆ ಅವ್ರು ಸೂರಜಿಗೆ ಕಂಪೇರ್ ಮಾಡಿದ್ರೆ ಸಂದನ ಸ್ಪಂದನ ಅವ್ರದ್ದು ಆಟ ಅಷ್ಟೊಂದು ಚೆನ್ನಾಗಿಲ್ಲ.
ಹ್ಮ್
ಸೂರಜ್ಗಿಂತ ಫಸ್ಟ್ ಸ್ಪಂದನನೇ ಹೋಗಬೇಕಿತ್ತು ಅಂತ ಅನಿಸುತ್ತೆ. ಮೇ ಬಿ ಈ ನ ಈ ಇವತ್ತಿನ ಸಂಚಿಕೆಯಲ್ಲಿ ಸ್ಪಂದನನೇ ಹೋಗ್ತಾರೆ ಅನ್ನೋ ಅನಿಸ್ತಿದೆ.
ಹ್ಮ್ ಸ್ಪಂದನ, ಸೂರಜ್ ಇಬ್ರು ಬಿಟ್ಟಿದ್ರೆ ನಿಮ್ಮ ಪ್ರಕಾರ ಯಾರು ಹೋಗ್ಬೇಕಿತ್ತು?
ನನ್ನ ಪ್ರಕಾರ ಧ್ರುವಂತ್ ಹೋಗಬೇಕಿತ್ತು ಅಂತ ಅನಿಸ್ತಿದೆ. ಯಾಕಂದರೆ ತುಂಬ ವ್ಯಂಗ್ಯವಾಗಿ ಆಡ್ತಾರೆ ಅವರು, ವರ್ತನೆನೇ ಆ ರೀತಿನೋ ಅಥವಾ ಇಲ್ಲಿ ಬಂದಿಂದ ಆ ರೀತಿ ಆಡ್ತಾ ಇದ್ದಾರೋ ಗೊತ್ತಾಗ್ತಿಲ್ಲ.
ಹಾಂ ಹಾಂ ಹಾಂ
ರಕ್ಷಿತನ ಜೊತೆಗೆ ಅವರು, ರಕ್ಷಿತಾ ಇರೋದೇ ಆ ರೀತಿ ಅಂದಮೇಲೆ ಇವರು ಅವ್ರ ಜೊತೆ ಸೇರ್ಕೊಂಡು ಅವ್ರ ರೀತಿನೇ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲೋ ಒಂದು ಕಡೆ ಹೊರಗಡೆ ಅವ್ರಿಗೆ ತುಂಬ ಬೇಸರ ಆಗ್ತಿದೆ. ಒಂದು ಎಷ್ಟೋ ಸಲ ಅವರು ಕೆಟ್ಟ ಕೆಟ್ಟ ವರ್ಡ್ಸ್ನ ಯೂಸ್ ಮಾಡಿದ್ದಾರೆ, ತುಂಬ ಪೀಕ್ ಮೂಮೆಂಟ್ವರೆಗೂ ಜಗಳ ಮಾಡಿದ್ದಾರೆ.
ಹ್ಮ್ ಹ್ಮ್
ನನ್ನ ಪ್ರಕಾರ ಎಲ್ಲೋ ಧ್ರುವಂತ್ ಹೋಗಬೇಕಿತ್ತು ಅಂತ ಅನಿಸುತ್ತೆ.
ಧ್ರುವಂತ್ ಹೋಗ್ಬೇಕಿತ್ತು. ನಿಮ್ಮ ಪ್ರಕಾರ ಯಾರು ಹೋಗ್ಬೇಕಿತ್ತು?
ಹ್ಞೂ
ನನ್ನ ಪ್ರಕಾರ ಸ್ಪಂದನ. ಅಂದರೆ ಅಲ್ಲಿರೋರು ಆಟ ಸ್ಪರ್ಧಿಗಳಲ್ಲಿ ಸ್ಪಂದನ ಸ್ವಲ್ಪ ಲೋ ಇದ್ದಾರೆ, ಸೊ ಅದಕ್ಕೆ.
ಹ್ಮ್
ಅದಾದಮೇಲೆ ಸೂರಜ್ ಅವ್ರ ಫ್ಯಾಮಿಲಿ ವೀಕ್ ಬಂದಾದಮೇಲೆ ಪ್ಲಸ್ ಆಗಿತ್ತು ಅವ್ರದ್ದು ಬ್ಯಾಕ್ಗ್ರೌಂಡು ಸ್ಟಾರ್ಟಿಂಗ್
ಹೌದು, ಸೂರಜ್ನ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅಂದ್ರೆ ಅವ್ರ ವ್ಯಕ್ ನಿಜ ಇರೋ ವ್ಯಕ್ತಿತ್ವಕ್ಕೂ ಅವ್ರ ರಿಯಲ್ ಲೈಫಲ್ಲಿರೋ ವ್ಯಕ್ತಿತ್ವಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಅವ್ರು ಹೋಗ್ತಾರೆ. ಹ್ಞೂ ತುಂಬ ತುಂಬ ಡಿಫ್ರೆನ್ಸ್ ಇದೆ. ಅವರು ಬೆಳೆದು ಬಂದ ರೀತಿ ಎಲ್ಲ ಮೊನ್ನೆ ಫ್ಯಾಮಿಲಿ ಬಂದು ವೀಕ್ ಬಂದಮೇಲೆ ಅಂದರೆ ಅವ್ರ ಅಮ್ಮ ಹೇಳಿರೋದು, ಅವ್ರ ಅಕ್ಕ ಹೇಳಿರೋದು, ಅವರು ಎಕ್ಸ್ಪೀರಿಯನ್ಸ್ ಬ್ಯಾಡ್ ಎಕ್ಸ್ಪೀರಿಯನ್ಸಲ್ಲೇ ಹೇಳ್ಕೊಂಡ್ರಲ್ವ, ಅದರಿಂದ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪಾಸಿಟಿವ್ ಆಗೇ ಓಡ್ತಾ ಇತ್ತು.
ಹ್ಮ್ ಹ್ಮ್
ಬಟ್ ಬ್ಯಾಡ್ ಲಕ್ ಅನಿಸುತ್ತೆ, ನಿನ್ನೆ ಅವರು ಹೋಗ್ಬಿಟ್ರು.
ಹ್ಮ್ ಎಲ್ಲ ಒಂದ್ ಕಡೆ ಸೂರಜ್ ಅವರು ಇರ್ತಾರೆ ಫೈನಲ್ವರ್ಗೂ ಅಂತ ಅನ್ಸಿತ್ತು.
ಅವರು ಮೆಂಟ್ ಸ್ಟಾರ್ಟಿಂಗ್ ವೀಕ್ ಪೂಲಿಂದ ಎದ್ದು ಬಂದ್ರಲ್ಲ, ಅದು ಅದಾದಮೇಲೆ ಒಂದು ವೀಕಲ್ಲಿ ಅವರು ಕ್ಯಾಪ್ಟನ್ ಅಂದರೆ ಟೀಮ್ ಲೀಡರ್ ಆಗಿ ಆಯ್ಕೆ ಆಗ್ತಾರೆ.
ಹ್ಮ್
ರಘು, ರಿ ರಿಷಾ ಅಂದಮೇಲೆ ಸೂರಜ್.
ಹೌದು.
ಅದರಲ್ಲಿ ಅವರು ಡಿಸಿಷನ್ ಮೇಕಿಂಗ್ ಇತ್ತಲ್ವ, ಅದರಿಂದನೇ ಇಡೀ ಕರ್ನಾಟಕವನ್ನು ಗೆದ್ದಿದ್ದು ಗೆದ್ಬಿಟ್ಟಿದ್ರು. ಈ ಹುಡುಗ ಇದ್ರೆ ಟಾಪ್ ಫೈವಲ್ಲಿ ಇರ್ತಾರೆ ಅನ್ನೋ ಮಾತಿತ್ತು. ಬಟ್ ಅವರು ಫ್ಯೂ ವೀಕಲ್ಲಿ ಒಬ್ರ ಜೊತೆನೇ ಸೀಮಿತ ಆಗಿ ಆಮೇಲೆ ಅವರು ಲೋ ಆಗಿದ್ರಿಂದ ಮೇ ಬಿ ವೋಟಿಂಗಲ್ಲಿ ಏನೋ ಹೆಚ್ಚು ಕಮ್ಮಿ ಆಗಿರುತ್ತೆ. ಅದಾದಮೇಲೆ ಅವ್ರು ಅಂದರೆ ನಿನ್ನೆ ಅವ್ರು ನೋಡ್ಬೇಕಂದ್ರೆ ಅವ್ರದ್ದು ಎದ್ದು ಬಂದು ಎಲಿಮಿನೇಷನ್ ಅದರಲ್ಲಿ ನಿಲ್ಲಿಸ್ತಾರಲ್ವ ಹೊರಗಡೆ ಬಿಗ್ ಬಾಸ್, ಅದರಲ್ಲಿ ಅವ್ರು ಮೆಂಟಲಿ ಫಿಕ್ಸ್ ಆಗಿರೋ ಥರನೇ ಇದ್ದರು. ನಾನು ಹೋಗ್ತೀನಿ ಅನ್ನೋ ಥರನೇ ಎಕ್ಸ್ಪ್ರೆಷನ್ ಇತ್ತು.
ನಿಮ್ ಪ್ರಕಾರ ಟಾಪ್ ತ್ರೀಯಲ್ಲಿ ಯಾರು ಬರಬೇಕು?
ನನ್ನ ಪ್ರಕಾರ ಟಾಪ್ ತ್ರೀಯಲ್ಲಿ ರಘು, ರಕ್ಷಿತಾ ಮತ್ತು ಗಿಲ್ಲಿ ಬರ್ಬೋದು ಅಂತ ಅನಿಸುತ್ತೆ.
ಹಾ, ಟಾಪ್ ತ್ರೀಯಲ್ಲಿ ಅವ್ರು ಮೂರು ಜನ ಬರಬೇಕು ಅಂತ ನಿಮಗೆ ಅನ್ಸುತ್ತೆ.
ಹ್ಞೂ ಹಾಂ, ಅವ್ರು ಮೂರು ಜನ ಬರ್ತಾರೆ. ಹೌದು
ಅಂದ್ರೆ ಗಿಲ್ಲಿ ಗೆಲ್ಬೇಕು ಅನ್ನೋ ಆಸೆ ನಿಮಗಿದೆ.
ಹೌದು, ಖಂಡಿತ ಇದೆ. ಅವ್ರ ಫ್ಯಾನ್ ಪೇಜ್ ಯಾವ ಲೆವೆಲ್ಗಿದೆ ಅಂತ ನೀವು ನೋಡಿಬಿಟ್ಟಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ. ಏನೇ ಆದರೂ ಗಿಲ್ಲಿ ವಿನ್ನರ್, ಗಿಲ್ಲಿ ವಿನ್ನರ್ ಅಂತಲೇ ಇದಾಗ್ತಿದೆ.
ಹ್ಮ್ ಹ್ಮ್
ಬಟ್ ರಕ್ಷಿತಾ ಲಾಸ್ಟ್ ವೀಕಿಂದ ಸುದೀಪ್ ಅವ್ರು ಸ್ವಲ್ಪ ಕ್ಲಾಸ್ ತೊಗೊಂಡಾಗಿಂದ ಎಲ್ಲೋ ರಕ್ಷಿತಾ ಅವ್ರದ್ದು ಇದು ಕೂಡ ಡೌನ್, ಎಲ್ಲೋ ಆಟ ಕೂಡ ಡೌನ್ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಹ್ಮ್
ಇನ್ನು ಅಶ್ವಿನಿ ಅವರು ಮೊದಲೇ ಮೊದಲಿಂದಾನು ಸ್ವಲ್ಪ ನೆಗೆಟಿವಿಟಿ ತಗೊಂಡಿದ್ರು, ಬಟ್ ಇವಾಗ ತುಂಬ ಗಿಲ್ಲಿಗೆ ಸಪೋರ್ಟ್ ಮಾಡೋದ್ರಿಂದ ಅವ್ರಿಗೂ ತುಂಬ ಪಾಸಿಟಿವಿಟಿ ಮತ್ತು ಟಾಸ್ಕಲ್ಲೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಅವರು.
ಹ್ಮ್
ಸೊ ಅವ್ರು ಮೂರು ಜನ ಟಾಪ್ ತ್ರೀಯಲ್ಲಿ ಇರಬಹುದು ಅಂತ ನನಗನ್ಸುತ್ತೆ.
ಹ್ಮ್ ಓಕೆ. ರಘುವೀರ್ ಅವರೇ, ನಿಮ್ಮ ಪ್ರಕಾರ ಈ ವೀಕಲ್ಲಿ ಯಾರು ಆಚೆ ಹೋಗ್ಬೇಕಿತ್ತು? ಅಂದ್ರೆ ನೀವು ಯಾರನ್ನ ಎಕ್ಸ್ಪೆಕ್ಟ್ ಮಾಡಿದ್ರಿ? ಇಲ್ಲಿ ನಾವು ರಕ್ಷಿತಾ ಅವರ ವಿಚಾರಕ್ಕೆ ಬಂತು ಅಂತಂದ್ರೆ ರಕ್ಷಿತಾ ಅವರು ಹಿಂದೆ ಎಲ್ಲ ಬೇಗ ಸೇಫ್ ಆಗ್ತಾ ಇದ್ರು, ಆದ್ರೆ ಈ ಬಾರಿ ಅವರು ಎಲ್ಲೋ ಒಂದ್ ಕಡೆ ಸೇಫ್ ಆಗಿದ್ ಲೇಟ್ ಆಯ್ತು. ಎಲ್ಲಿ ಎಡವಿದ್ರು ರಕ್ಷಿತಾ ಅವರು?
ಹಾ ಹೌದು ಮೇಡಮ್, ಈಗ ನಿಮ್ದು ಮೊದಲನೇ ಕ್ವಶನಿಗೆ ಆನ್ಸರ್ ಹೇಳ್ಬೇಕಂದ್ರೆ ನನ್ನ ಪ್ರಕಾರ ಆ, ಸೂರಜ್ ಅವರು ಮತ್ತೆ ಮಾಳು ಅವರೊಂದು ಎಲಿಮಿನೇಟ್ ಆಗ್ಬೋದಿತ್ತು ಅನ್ಕೊಂತಿದ್ದೀನಿ. ಯಾಕಂದ್ರೆ ಮಾಳು ಅವರು ಚೆನ್ನಾಗಿ, ಅವರಿಗೆ ಫ್ಯಾನ್ ಫಾಲೋವರ್ಸ್ ಅಷ್ಟೇ ಕೂಡ ಇದ್ದಾರೆ, ಅವ್ರ ವ್ಯಕ್ತಿತ್ವ ಕೂಡ ಅಷ್ಟೇ ಚೆನ್ನಾಗಿದೆ. ಆದ್ರೆ ಬಿಗ್ ಬಾಸ್ ಮನೇಲಿ ಅದು ಆ ವ್ಯಕ್ತಿತ್ವ ಸೆಟ್ ಆಗ್ತಾ ಇಲ್ಲ. ಯಾಕಂದ್ರೆ ಬಿಗ್ ಬಾಸ್ ಮನೇಲಿ ಜಾಸ್ತಿ ಮಾತಾಡ್ಬೇಕಾಗತ್ತೆ, ಅಲ್ಲಿ ಕೆಲವೊಂದಿಷ್ಟು ಸಿಚುವೇಶನ್ಗಳಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕಾಗತ್ತೆ, ಕೆಲವೊಂದಿಷ್ಟು ಟಾಸ್ಕ್ ವಿಚಾರದಲ್ಲಾಗಿರ್ಲಿ ಅಥವಾ ಮನೆಯವರಲ್ಲಿ ಕೆಲವೊಂದಿಷ್ಟು ಗೊಂದಲಗಳಲ್ಲಿ ಅವರು ಒಂದು ಪಾಯಿಂಟ್ ಆಫ್ ವ್ಯೂ ಅನ್ನ ಇಡಬೇಕಾಗತ್ತೆ. ಅದ ವಿಚಾರಕ್ಕೆ ಬಂದಾಗ ಮಾಳು ಅವರು ಹಿಂದೆ ಇರ್ತಾರೆ. ನಮಗೂ ಮಾಳು ಅವರ ಕಂಡ್ರೆ, ಅವ್ರ ಹಾಡು ಕಂಡ್ರೆ ಇಷ್ಟನೇ. ಆದ್ರೆ ಮನೆಯಲ್ಲಿ ಅವರು ಒಂದು ಏನ್ ಸೆಟ್ ಆಗ್ತಾ ಇಲ್ಲ, ಅಂದ್ರೆ ಬಾಕಿ ಎಲ್ಲ ಕಂಟೆಸ್ಟೆಂಟ್ಗಳಿಗಿಂತ ಸ್ವಲ್ಪ ಹಿಂದೆ ಇದ್ದಾರೆ. ಇನ್ನು ಸೂರಜ್ ವಿಚಾರ ನಾನು ಅವಾಗ್ಲೇ ಹೇಳಿದೆ, ಅವರು ಸ್ಟಾರ್ಟಿಂಗ್ ಇಂದಾನು ಅದೇ ಆಟನ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ರೆ, ಮೇಡಮ್ ಅವ್ರು ಹೇಳ್ದಾಗ ಅವ್ರು ಚೆನ್ನಾಗಿರೋ ಆಟನೇ ಆಟ ಆಡ್ಕೊಂಡು ಬಂದಿದ್ರು ಸ್ಟಾರ್ಟಿಂಗ್ ಇಂದಾನು. ಆದ್ರೆ ಅವ್ರು ಸ್ವಲ್ಪ ಅವರಿಂದನೇ ಅವ್ರು ಸೈಲೆಂಟ್ ಆಗ್ಬಿಟ್ರು. ಆ ಒಂದು ವಿಚಾರದಲ್ಲಿ ಇವರಿಬ್ರು ನನ್ಗೆ ಹೊರಗೆ ಹೋಗ್ಬೋದಿತ್ತು ಅನ್ಕೊಂತೀನಿ. ಇನ್ನು ರಕ್ಷಿತಾ ಅವ್ರ ವಿಚಾರಕ್ಕೆ ಬಂದ ವಿಚಾರಕ್ಕೆ ಬಂದಾಗ ರಕ್ಷಿತಾ ಅವರು ಸ್ಟಾರ್ಟಿಂಗ್ ಇಂದಲೂ ತುಂಬಾ ಫ್ಯಾನ್ ಕ್ರೇಜ್ ಅನ್ನ ಗಳಿಸ್ಕೊಂಡ್ ಬಂದ್ರು. ಸ್ಟಾರ್ಟಿಂಗ್ ಒಂದ್ ವಾರ ಅವ್ರು ಏನ್ ಹೊರಗೆ ಹೋದ್ರಲ್ಲ, ಆ ಒಂದು ಹೊರಗೆ ಹೋದಾಗಲೂ ಅವ್ರ ಚರ್ಚೆನೆ ಆಗ್ತಾ ಇತ್ತು. ಸೀಸನ್ ಹನ್ನೆರಡು ಮೊದಲೇ ವಾರ ಅವ್ರನ್ನ ಮೊದಲೇ ದಿನಾನೇ ಎಲಿಮಿನೇಟ್ ಆಗಿ ಮನೆಗೆ ಹೋಗಿರ್ತಾರೆ. ಆ ದಿನದಿಂದಲೂ ಅವ್ರ ಬಗ್ಗೆ ಮಾತುಗಳನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆನೇ ಟ್ರೆಂಡ್ ಆಗಿರುತ್ತೆ. ಅಂತಹ ರಕ್ಷಿತಾ ಸ್ಟಾರ್ಟಿಂಗ್ ಏನ್ ಬಂದ ನಂತರ ಅವರ ನಾಮಿನೇಟ್ ಆದಾಗ್ಲೂ ಕೂಡ ಅವರು ಮೊದಲನೇದಾಗೆ ಸೇಫ್ ಆಗ್ತಾ ಬರ್ತಾ ಇರ್ತಾರೆ. ಆದ್ರೆ ಈ ಕಳೆದ ಒಂದು ವಾರದಿಂದ ಎರಡು ವಾರದಿಂದ ಅವ್ರು ಏನಂದ್ರೆ ಅವ್ರ ಆಟದ ಒಂದು ಸ್ವಲ್ಪ ಏನ್ ಆ ಒಂದು ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಿದ್ರಲ್ಲ, ಅದು ಸ್ವಲ್ಪ ಕಳಪೆ ಮಟ್ಟಕ್ಕೆ ಬರ್ತು. ಅದಕ್ಕೆ ಮೇನ್ ರೀಸನ್ ಏನಂದ್ರೆ ಅವರು ಸೀಕ್ರೆಟ್ ರೂಮ್ ಅಲ್ಲಿ ಧ್ರುವಂತ್ ಅವರ ಜೊತೆ ಮಾಡಿರುವಂತ ಕೆಲವೊಂದಿಷ್ಟು ಆ ವಾದ ವಿವಾದಗಳಾಗಿರ್ಬೋದು. ಅಲ್ಲಿ ಧ್ರುವಂತ್ ಅವರು ಏನಂದ್ರೆ ಫೇರ್ ಆಗಿ ಆಟ ಆಡ್- ಆಡೋಣ ಅಂತ ಹೇಳ್ತಾ ಇದ್ದಾರೆ. ಇಂಡೈರೆಕ್ಟ್ ಆಗಿ ಅದು ಜನಗಳಿಗೆ ಇಷ್ಟ ಆಗತ್ತೆ, ಫೇರ್ ಆಗಿ ಆಟ ಆಡೋದು. ಆ, ಜನರು ಅದನ್ನೇ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಅಂದ್ರೆ ಪ್ರಾಮಾಣಿಕವಾಗಿ ಯಾರು ಆಟ ಆಡ್ತಿದ್ದಾರೆ ಅಂತ. ಅಲ್ಲಿ ಅವರು ಸ್ವಲ್ಪ ಏನಂದ್ರೆ ಅವರು ಮಾಳುವವರನ್ನ ಗೆಲ್ಸೋದು, ತನ್ನ ತಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳನ್ನ ಗೆಲ್ಸೋಕ್ ಹೋಗಿ ಕೆಲವೊಬ್ಬರಿಗೆ ಅನ್ಯಾಯ ಮಾಡ್ ಮಾಡೋಕ್ ಹೊರಟ್ರು ಅಂತ ಜನಗಳಿಗೆ ಅದು ಇಂಡೈರೆಕ್ಟ್ ಆಗಿ ತಲುಪತ್ತೆ. ಅದು ಧ್ರುವಂತ್ ಅವರು ಒಂದೇನಂದ್ರೆ ತಲುಪ್ಸೋಕ್ ಟ್ರೈ ಮಾಡಿದ್ರು, ಅದವರು ಸಫಲ ಕೂಡ ಆಗ್ತಾರೆ. ಆ ಒಂದು ವಿಚಾರದಲ್ಲಿ ಆ, ರಕ್ಷಿತ್ ಅವರು ಸ್ವಲ್ಪ ಅವ್ರದ್ದು ಏನ್ ಒಂದು ಹಿಂದಿನ ಸೀಸನ್ ಹಿಂದಿನ ವಾರಗಳಲ್ಲಿ ಏನ್ ಅವ್ರು ಗಳಿಸಿದ್ರಲ್ಲ ಆ- ಆ ಒಂದು ಹೆಸರನ್ನ ಅದು ಸ್ವಲ್ಪ ಕಳ್ಕೊಂಡ್ರು ಅನ್ಕೊಂತೀನಿ. ಯಾಕಂದ್ರೆ ಈಗ ನಾವು ನೋಡಿದ್ವಿ ಅಶ್ವಿನಿ ಅವರು ಎರಡನೇದಾಗಿ ಸೇಫ್ ಆಗ್ತಾರೆ. ಅಲ್ಲಿ ನಾವು ನೋಡ್ತಿದ್ವಿ ಗಿಲ್ಲಿ ಮತ್ತೆ ರಕ್ಷಿತಾ ಅವರಲ್ಲಿ ಟಫ್ ಕಾಂಪಿಟೇಷನ್ಗಳಿತ್ತು, ಯಾರು ಮೊದಲು ಸೇಫ್ ಆಗ್ತಾರೆ ಅನ್ನೋದ್ರಲ್ಲಿ. ಆ, ರಕ್ಷಿತಾ ಗಿಲ್ಲಿ ಇವರಿಬ್ರು ಚೆನ್ನಾಗಿ ಆಟ ಆಡಿ ಇವರಿಬ್ರು ಮೊದಲೇ ಸ್ಟಾರ್ಟಿಂಗ್ ಅಲ್ಲೇ ಸೇಫ್ ಆಗ್ತಿದ್ರು. ಆದ್ರೆ ಇಲ್ಲಿ ಅಶ್ವಿನಿ ಅವರು ಓವರ್ಟೇಕ್ ಮಾಡಿದ್ದಾರೆ, ಅದ್ರ ನಂತರ ರಘು ಅವರು ಈಗ ಅಂದ್ರೆ ಟಾಪ್ ಫೋರಿಗೆ ಬಂದ ಬಂದಿರೋ ರೀತಿ ನಮ್ಗೆ ಇಲ್ಲಿ ಆ, ಕಾಣಿಸ್ತಾ ಇದೆ. ಆ ಒಂದು ವಿಚಾರದಲ್ಲಿ ರಕ್ಷಿತಾ ಅವರು ಈಗ ಈಗಲೂ ಏನು ಕಾಲ ಮಿಂಚಿಲ್ಲ, ಕೆಲವೊಂದ್ ಕೆಲವು ವಾರಗಳಿದಾವೆ, ಇಲ್ಲೂ ಅವರ ವ್ಯಕ್ತಿತ್ವನ ಚೆನ್ನಾಗಿ ಆಟ ಆಡ್ಕೊಂಡು ಆ, ಚೆನ್ನಾಗಿ ಡಿಸಿಷನ್ ಮೇಕಿಂಗ್ ಮಾಡಿ ಅವರನ್ನ ಅವರು ಮುಂದೆ ತರ್ಬೋದು. ಯಾಕಂದ್ರೆ ಅವರಿಗೆ ಇರೋ ಫ್ಯಾನ್ ಕ್ರೇಜ್ ಇವಾಗಲೂ ಅಷ್ಟೇ ಗಟ್ಟಿಯಾಗೇ ಇದೆ. ಅದು ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿದ್ರೆ, ಅವರು ಈ ಕಳೆದ ವಾರ ಏನು ಮಿಸ್ಟೇಕ್ ಮಾಡ್ಕೊಂಡಿದಾರಲ್ಲ ಅದನ್ನ ಸರಿಪಡಿಸ್ಕೊಂಡ್ರೆ ಅವರು ಟಾಪ್ ತ್ರೀ ಬರೋ ಒಂದೆಲ್ಲ ಅರ್ಹತೆ ಅವರಲ್ಲೂ ಇದೆ.
ಹೌದು, ರಕ್ಷಿತಾ ಅವ್ರಿಗೆ. ಹ್ಮ್ ಹ್ಮ್
ಆದ್ರೆ ಸ್ವಲ್ಪ ಏನಂದ್ರೆ ಅವರು ಫೇವ್ರೇಟಿಸಮ್ ಏನಿದಾರಲ್ಲ, ಮಾಳು, ರಘು, ಕೆಲವೊಂದಿಷ್ಟು ಕಂಟೆಸ್ಟ್ ಮತ್ತೆ ಕಾವ್ಯ ಅವರನ್ನ ಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವರು ಅಲ್ಲಿ ಅವರಿಗೆ ಮುಳುವಾಗಿರೋದೇ ಈ ಒಂದು ಕಾನ್ಸೆಪ್ಟ್ ಅನ್ಕೊಂತೀನಿ. ಅಂದ್ರೆ ಕಾವ್ಯ ಅವರನ್ನ ಕ್ಯಾಪ್ಟನ್ ಆಗ್ಲೇಬಾರ್ದು ಅಂತ. ಅದು ಇಂಡ್ ಅವರಿಗೆ ಅದು ಅವ್ರ ಕೈಯಲ್ಲಿ ಇರಲೇ ಇಲ್ಲ.
ಹೌದು.
ಕಾವ್ಯ ಅವರೇ ಕ್ಯಾಪ್ಟನ್ ಆಗ್ಬಿಡ್ತಾರೆ. ಅವರು ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ತಿರೋದು ಕೆಲವೊಂದಿಷ್ಟು ಕಂಟೆ ಜನಗಳಿಗೆ ಅದು ಇಷ್ಟ ಆಗದೇನೂ ಇರ್ಬೋದು.
ಹ್ಮ್
ಈಗ ಪರ್ಸ್ನಲ್ ಆಗಿ ಯಾರಿಗೂ ಅಟ್ಯಾಕ್ ಮಾಡದೆ ತಮ್ಮ ಏನ್ ಹಿಂದಿನ ಒಂದು ಚಾರ್ಮ್ ಇತ್ತಲ್ಲ ಅದನ್ನೇ ಮುಂದುವರ್ಸ್ಕೊಂಡೋದ್ರೆ ರಕ್ಷಿತ್ ಅವರು ಟಾಪ್ ತ್ರೀ ಅಲ್ಲಿ ಬರ್ಬೋದು ಅನ್ಕೊಂತೀನಿ.
ಓಕೆ, ಕೆಲವೊಂದಷ್ಟು ಜನ ಏನು ಹೇಳ್ತಾ ಇದ್ರು ಅಂತ ಅಂದ್ರೆ ಧ್ರುವಂತ್ ಅವರು ಎಲಿಮಿನೇಟ್ ಆಗ್ತಾರೆ ಈ ವೀಕಲ್ಲಿ ಆಗ್ಬೋದು ಅಂತ ಹೇಳ್ತಾ ಇದ್ರು. ಧ್ರುವಂತ್ ಅವರು ಸೇಫ್ ಆಗ್ಲಿಕ್ಕೆ ಏನ್ ಕಾರಣ?
ಸೇಫ್ ಆಗಲಿಕ್ಕೆ main reason secret room. Secret ರೂಮಲ್ಲಿ ಅವ್ರು ತುಂಬ ಹೀರೋ ಥರ ಫೀಲ್ ಆಗ್ತಾರೆ. ಈ ರಕ್ಷಿತಾ ಮಾಡಿದ್ದ ಎಡವಟ್ಟಿದೆ ಅಲ್ಲ, ಅದರಿಂದ ತುಂಬ ಪಾಸಿಟಿವ್ ಆಗಿ ಧ್ರುವಂತ್ ಅವ್ರು ಕಾಣಿಸ್ತಾರೆ.
ಹ್ಮ್
ಅಂದರೆ ಟಿ ಆಟಗಳನ್ನ ಚಾಯ್ಸ್ ಮಾಡೋಕ್ಕೆ ಗುಂಪುಗಳನ್ನಾಗೆ, ಆಮೇಲೆ ಯಾರ್ಯಾರು ಯಾವ್ಯಾವ ಟೀಮಲ್ಲಿ ಆಡಬೇಕು ಅನ್ನೋದ್ರಲ್ಲಿ ರಕ್ಷಿತಾ ತುಂಬ ತುಂಬ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ತಾರೆ.
ಹ್ಮ್
ಕಾವ್ಯ ಯಾವುದೇ ಕಾರಣಕ್ಕೂ ಸೇಫ್ ಆಗಬಾರ್ದು, ಅವಳು ಕ್ಯಾಪ್ಟನ್ ರೇಸ್ಗೆ ಹೋಗಬಾರ್ದು ಅನ್ನೋದು ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಿದ್ರಿಂದ.
ಹ್ಮ್ ಹ್ಮ್
ಬಟ್ ಈ ಧ್ರುವಂತ್ ಏನೇ ಮಾಡ್ತಾರೆ, ಎಲ್ಲರಿಗೂ ಜಸ್ಟಿಸ್ ಮಾಡಬೇಕು, ಎಲ್ಲರೂ ಈಕ್ವಲ್ ಆಗಿ ಆಟ ಆಡಿ ಕ್ಯಾಪ್ಟನ್ ರೇಸಿಗೆ ಹೋದರೂ ಅಡ್ಡಿ ಇಲ್ಲ, ನಾನು ಜಸ್ಟಿಸ್ ಮಾಡ್ತೀನಿ ಅನ್ನೋದು ಅವ್ರದ್ದು. ಅವರಿಬ್ಬರು ವಾದ ವಿವಾದಗಳಿಂದನೇ ರಕ್ಷಿತಾ ಡೌನ್ ಆದರೆ ಧ್ರುವಂತ್ ಮೇಲ್ ಬಂದಿದ್ದಾರೆ.
ಧ್ರುವಂತ್ ಅವರು ಆ
ಸೊ ಅದರಿಂದ ಆಮೇಲೆ ಮೊನ್ನೆ ಅವ್ರ ತಮ್ಮ ಬಂದ್ರಲ್ಲ, ತಮ್ಮ ಮತ್ತು ಅವರು ತಮ್ಮನ ಹೆಂಡತಿ ಬಂದರು, ಅವ್ರು ಟ್ರೀ ಹತ್ತಿದ್ದು ಪ್ಲಸ್ ಪಾಯಿಂಟ್.
ಹ್ಮ್ ಹ್ಮ್ ಹೌದು, ಆಗ ಅವರು ಹತ್ತಿತ್ತು ಅವ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಆಯ್ತು ಅನ್ಸುತ್ತೆ.
ಮತ್ತು ತಮ್ಮನ ಹೆಂಡತಿನ ಟ್ರೀಟ್ ಮಾಡಿದ್ದು ನಮ್ಮ ಮನೆ ಹೆಣ್ಮಗಳು ತಂಗಿ ಅಂತೆಲ್ಲ, ಹೆಣ್ಮಕ್ಳಿಗೆ ತುಂಬ ರೆಸ್ಪೆಕ್ಟ್ ಕೊಡೋ ರೀತಿಯಲ್ಲಿ ತುಂಬ
ಹ್ಮ್ ಹ್ಮ್
ವ್ಯಕ್ತವಾಗಿದೆ. ಅದಾದ ಅದರಿಂದ ಮತ್ತೆ ಇನ್ನು ಮುಂದೆ ಮತ್ತು ಸೀಕ್ರೆಟ್ ರೂಮಿಂದ ಬಂದ ಮೇಲಿಂದನೂ ಧ್ರುವಂತು ಎಲ್ಲರ ಜೊತೆ ಬೆರೀತಿದ್ದಾರೆ.
ಓಕೆ, ಹೌದು.
ಅಲ್ಲಿ ಲೋನ್ಲಿನೆಸ್ ಫೀಲ್ ಮಾಡಿದ್ರಿಂದನೂ ಅಲ್ಲಿ ಮತ್ತೆ ಫೀಲ್ ಮಾಡಿದ್ರಿಂದ ಮನೆಯಲ್ಲಿ ಯಾರ ಜೊತೆ ಹೆಂಗೆ ಹೆಂಗೆ ಇರಬೇಕು ಅನ್ನೋದು ಅವರಿಗೆ ಮನೆ ಮನೇಲಿರೋ ವ್ಯಕ್ತಿಗಳ ಬ ಬೆಲೆ ಗೊತ್ತಾಗಿದೆ. ಅದಾದಮೇಲೆ ಅದ್ರ ಬಗ್ಗೆ ತುಂಬ ಸತಿ ಡಿಸ್ಕಸ್ ಸಹ ಮಾಡಿದ್ದಾರೆ ಸ್ಪಂದನ ಮತ್ತು ಧ್ರುವಂತ ಎಲ್ಲ. ಇನ್ನು ಮುಂದೆ ಅವ್ರ ಆಟ ಬೇರೆ ಲೆವೆಲ್ಗೆ ಹೋ ಸೇವ್ ಆದರೆ ಇವತ್ತಿನ ಸಂಚಿಕೆಯಲ್ಲಿ ಅವ್ರ ಆಟ ಬೇರೆ ಲೆವೆಲ್ಗೆ ಹೋಗೋ ಚಾನ್ಸಸ್ ಇದೆ.
ಓಕೆ, ಕೊನೆಯದಾಗಿ ಏನ್ ಹೇಳ್ತೀರಾ ಸವಿತಾ?
ಏನಿಲ್ಲ, ಬಿಗ್ ಬಾಸ್ ತುಂಬ ರೋಚಕವಾಗಿ ಅಂತೂ ಮೂಡಿ ಬರ್ತಾ ಇದೆ, ನಾವು ನೋಡ್ತಾ ಇದ್ದೀವಿ. ಎಲ್ಲೋ ನಾವು ಯಾರೋ ವಿನ್ನರ್ ಆಗ್ತಾರೆ ಅಂದ್ಕೊಂಡಿದ್ವಿ, ಇನ್ಯಾರೋ ರೇಸಿಗೆ ಬರ್ತಾ ಇದ್ದಾರೆ. ಟಾಪ್ ತ್ರೀಯಲ್ಲಿ ಬೇರೆ ಹೆಸರುಗಳೇ ಇದ್ವು ಸ್ಟಾರ್ಟಿಂಗಲ್ಲಿ, ಬಟ್ ಇವಾಗೆ ಬೇರೆ ಬೇರೆ ಹೆಸರುಗಳು ಬರ್ತಾ ಇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಏನೇನು ಚೇಂಜ್ ಆಗುತ್ತೆ? ಯಾಕಂದರೆ ಈ ವೀಕ್ ನೋಡಿದ್ರೆ ಸುದೀಪ್ ಹಾ, ನಿಜವಾಗ್ಲೂ.
ಅಂದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಸುಳ್ಳಾಗ್ತಿದ್ಯಾ ಇಲ್ಲಿ?
ಯಾಕಂದ್ರೆ ಆಟ ದಿನದಿಂದ ದಿನಕ್ಕೆ ಹೆಂಗ್ ಬೇಕಾದಂಗೆ ರಿಟರ್ನ್ ಆಗ್ತಾ ಇದೆ. ಸುದೀಪ್ ಬೇರೆ ಬಂದಿಲ್ಲ ಈ ವೀಕು. ನೆಕ್ಸ್ಟ್ ವೀಕ್ ಸುದೀಪ್ ಬಂದರೆ ಏನೇನೆಲ್ಲ ಆಗುತ್ತೆ, ಯಾರ್ಯಾರಿಗೆಲ್ಲ ಕ್ಲಾಸ್ ತಗೋತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು, ಮತ್ತು ಇವತ್ತು ಯಾರು ಹೋಗ್ತಾರೆ ಅನ್ನೋದನ್ನ ಕೂಡ ನಾವು ಕಾದು ನೋಡಬೇಕಿದೆ.
Okay, thank you so much. ಮೂರು ಜನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬ ಚೆನ್ನಾಗಿ ಮಾತಾಡಿದ್ರಿ. ಎಲ್ರಿಗೂ ಕೂಡ thank you so much.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.